ಶಾನ್ಭೋಗ್ರೆ, ನೀರೊಳ್ಳೆ ಚೆನ್ನಾಗವೆ, ಸ್ನಾನನ ಮಾಡ್ಕೊಂಬೋದಾಗಿತ್ತೆ ಇಲ್ಲಿ. ಹಾಂ.
ಏ ಲೇ ಪಾಪ್ಯ, ಇಲ್ಲಿ ನೀರು ಸುಮ್ಮನೆ ಬಿಟ್ಟಿರೋದಲ್ಲೇ, ಸ್ನಾನ ಮಾಡೋಕ್ಕಲ್ಲೇ ನೀರ್ಲೇ. ನನ್ನ ಮಗನೇ, ನೀನು ಎಲ್ಲಾದ್ರೂ ನಿನ್ನ ಬುದ್ಧಿನ ಬಿಡಲ್ಲಲ್ಲ.
ಆಗ ಶಾನ್ಭೋಗ್ರೆ ತಿರ್ಗಾ ಹೋತವನೆ. ಲೇ ಪಟೇಲ ಬಾರ.
ಲೇ ಬನ್ನಿರಾ.
ಮುಗೀತ್ ಬಿಡು. ಅಲ್ಲ, ಕರ್ಕೊಂಬರೋದು ಕರ್ಕೊಂಬಂದ್ರೆ ಆ ಜಯಮ್ಮನ ಜೊತೆ ಕರ್ಕೊಂಬರಕತ್ತ ಇಲ್ಲ. ಇವನ್ ಹಿಡ್ದು ಹಿಡ್ದು ಸಾಕಾಗೋಗ್ಬಿಟ್ಟದ ನಂಗಂತೂ. ಯಾರ ಹೆಂಗ್ಸರು ಕಾಣ್ಸಕ್ಕಿಲ್ಲ, ಅವರಿಂದ ಓದ್ತಾ ಇರ್ತಾನೆ ಇವನು ಅಟ್ರದ್ದೋಗ.
ಏ ಪಟೇಲಪ್ಪ ಬಾರ. ಯೋ, ಬಂದಿರೋ ಹತ್ರ ಎಲ್ಲ ಮರ್ಯಾದೆ ತೆಗಿತೀಯಲ್ಲ. ಯೋ ಬಾರ, ನೋಡ್ಕೊಂಡು ಒಳ್ಳೋಣ. ನೀವು ನಡೀರಿ, ನಾನು ಬರ್ತೀನಿ. ನಡೀರಿ ನೀವು, ನಾನು ಬರ್ತೀನಿ. ಶಾನ್ ಬೋಗ್ರೆ, ಈ ಇದನ್ನ ತಾಜ್ ಮಹಲ್ನ ಯಾವ ಕಾಲದಾಗೋ ಕಟ್ಟಿರೋದಂತೆ, ನಮ್ಮ ತಾತನವ್ರ ಕಾಲದಾಗ ಹೆಂಡತಿ ಜ್ಞಾಪಕಕ್ಕೋಸ್ಕರ ಕಟ್ಟಿರೋದಂತೆ. ನಂಗೆ ನಿಮ್ಮ ಮೇಲೆ ಅನುಮಾನ, ಏನೋ ಒಂದು ಮಾತು ಕೇಳಬೇಕು.
ಅದೇನೋ ಕೇಳ.
ನಿಮ್ಗೆ ಇಬ್ಬರು ಹೆಂಡ್ರುಗಳವ್ರೆ, ಆ ಇಬ್ಬರಾಗ ಯಾರಿಗೋಸ್ಕರ ಈ ಇಂಥ ತಾಜ್ ಮಹಲ್ ಕಟ್ಟಿಸ್ತೀರಾ?
ಇಬ್ರೇನ್ರಿಗ್ಲ ಅವರು ಕಟ್ಟಿಸಿದ್ಮೇಲೆ ಇಬ್ರಿಗೂ ಕಟ್ಟಿಸ್ಬೇಕು, ಇಲ್ಲ ಅಂತಂದ್ರೆ ಒಬ್ರಿಗೊಬ್ರು ಕೋಪ. ಯಾಕ್ ಬೇಕು? ಆ ಹೆಂಗಂತ ಶಾನ್ಭೋಗ್ರೆ?
ನಾನು ಇಬ್ಬರಿಗೂ ಕಟ್ಸಲ್ಲ. ಇರೋ ನನ್ನ ನಾಲ್ಕು ಜನ ಮಕ್ಕಳ್ಗ, ನನ್ನ ಮಗಳು ಸರಸ್ವತಿಕ, ಇವರಿಬ್ಬರಿಗೂ ಒಂದೇ ಥರ ಒಂದು ಐದು ಮನೆ ಕಟ್ಬಿಟ್ರಪ್ಪ, ಆವಾಗ ನನ್ನ ಮನ್ಸಿಗೆ ನೆಮ್ಮದಿ ನೋಡು.
ಏನು ಸರಸ್ವತಮ್ಮನ್ನ ಮದ್ವೆ ಆಗ್ಬೇಕು ಮದ್ವೆ ಆಗ್ಬೇಕಂತ ಗೌಂಡು ಮಗನ್ ಬಲಿ ಪಟ್ಟು ಕಟ್ಟವನೆ. ಆ ನೋಡ್ ಕಣ್ ಮುಚ್ಕೊಂಡ್ ಕೊಡ್ಬೋದು, ನೋಡಕ್ಕೂ ಚೆನ್ನಾಗವನೆ, ಓದವನೆ, ಬುದ್ಧಿಮನ್ಸ್ನು ಅಂತವಂತ ಹುಡುಕಿದ್ರು ಸಿಕ್ಕಲ್ಲ ಶಾನ್ಭೋಗ್ರೆ. ಹೆಂಗಂತೀರಿ?
ಏನೋ ಇನ್ನ ನನ್ನ ಮಗುಗೆ ಮದುವೆ ಮಾಡಬೇಕು ಅಂತ ನಾನು ಆಲೋಚನೆ ಮಾಡಿಲ್ಲ. ನಮ್ಮೂರ್ಗೂ ಬಂದಿತ್ತು, ಜಗಳಗಳು ಆಗವೆ, ನಾನು ಇರಿಲ್ಲ, ನಮ್ಮ ದೊಡ್ಡವನ್ ಬೈದು ಕಳಿಸ್ಬಿಟ್ಟವನೆ. ಆಮೇಲೆ ಹೋಗಿ ಮಾತಾಡೋಣ ಅಂತ ಕಲ್ದಿರ ಇದ್ದೀನಿ. ನನ್ನ ಮಗುಗೆ ಮದುವೆ ಮಾಡಬೇಕು ಅಂತ ಅನಿಸ್ತಾ ಇಲ್ಲ ಪಂಡಿತ್ರೆ. ಯಾಕಂತಂದರೆ ಏನು ತಿಳಿಯಲ್ಲ ಮಾಡಲ್ಲ. ನಾಳೆ ಬೆಳಗ್ಗೆ ನನ್ನ ಮಗುಗೆ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಇರೋದು ಒಂದು ಮಗು, ಆ ಮನ್ಕು ಈ ಮನ್ಕು, ಅದನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಆ ಮಗು ನನ್ನ ಹತ್ರ ಇದ್ದೋಬಿಡ್ಲಿ. ನಡೀರಿ ಹೋಗೋಣ ಒಳಕ.
ಓ, ಇವನ್ ತಿರ್ಗಾ ತಿಕ್ಕಣ್ಣು. ಶಾನ್ಭೋಗ್ರೆ, ನಡೀರಿ ಹೋಗಣ ನಾವು.
ಈ ಪಟೇಲ್ ಖಾನ್ ಇಲ್ಲೇ ಬಿಟ್ಬಿಟ್ಟು ಹೋಗೋದಂತೂ ಗ್ಯಾರಂಟಿ, ನಾನು ಇವಾಗ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ನಡೀರಲ್ಲೇ. ಅಯ್ಯಯ್ಯ, ನೀವಂತೂ ನೋಡಲ್ಲ, ನಾನು ನೋಡಕ್ ಬಿಡಲ್ಲ.
ಅದೇ ಶಿಕ್ಕೋನ ಅಂಗಡಿ ಅದೇನ್ ಮಾಡ್ಕೊಂಡವನೋ ಏನೋ ಶಾನ್ಭೋಗ್ರೆ.
ಏನೇನೋ ಮಾಡ್ಕೊಂಡು ನಡಿ ನಡೀರಿ. ನಾವ್ ಇಲ್ಲಿಗೆ ಬಂದಿದ್ದೀರ, ನೆಮ್ಮದಿಯಾಗಿ ನೋಡ್ಕೊಂಡ ತೂರ್ ಸೇರ್ಕೊಳ್ಳೋಣ.
ಉಣಪ್ಪ ಎಲ್ಲ ಓಡಾಡಿದ್ದಾಯ್ತು, ಇನ್ ಕಾಶಿಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಡ ಟ್ರೈನ್ ಹತ್ತಾ ಇರೋದೆ.
ಎಲ್ಲಿಂದ ಎಲ್ಲಿಗೆ ಹೋದ್ರು ಬರೀ ಸಮಾಧಿಗಳೇ, ದೇವಸ್ಥಾನಗಳಿಲ್ಲ. ಆ
ನಾವು ದೇವಸ್ಥಾನಕ್ಕೆ ಹೆಂಗ್ ಪೂಜೆ ಮಾಡ್ತೀರೋ ಇವರು ಸಮಾಧಿಗೆ ಹಂಗ್ ಪೂಜೆ ಮಾಡದ ಪಟೇಲ?
ಓ ಹಂಗೆ ಹಂಗೆ. ಹ್ಞೂ ಸರಿ ಸರಪ್ಪ, ನಡೀರಿ ನಡೀರಿ ಮುಂದಕ್ಕೆ ಹೋಗೋಣ.
ಓ ತೀಗ ಅದೇ ಸಮಾಧಿ, ಒಳ್ಳೆ ಕೆಲಸ ಆಗುತ್ತೆ.
ಲೇ ಆಶಿಂದ ನೋಡಕ್ಕೆ ಅಷ್ಟೇ ಚೆನ್ನಾಗಿರೋದು, ಹೋಗ. ಸುಮ್ಮನೆ ಬಂದಿದ್ದಷ್ಟೇ ನಾವು.
ಹ್ಞೂ ಪಟೇಲ, ಹ್ಞೂ, ಆಶಿಂದ ನೋಡಕ್ ಚೆನ್ನಾಗದೆ, ಒಳಗೆ ಬಂದ್ರೆ ಬರೀ ಸಮಾಧಿಗ್ಲೆ.
ಅಮ್ಮ ಅಮ್ಮ, ಲೇ ಲೇ ರಘು, ಸರಸ್ವತಿ, ಇದೇನ್ ಮಾಡ್ಕೊಂಡಿರೋ ಕೆಲಸ ನೀವು? ಯಾಕೋ ಮದುವೆ ಮಾಡ್ಕೊಂಡ್ ಬಂದಿರೋದು? ಊನಮ್ಮ, ನಾವು ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರೆ ಮದುವೆ ಮಾಡ್ಕೊಂಬಂದ್ರೆ. ಇಲ್ಲ ನಿಂತ್ಕೊಂಡ್ರಿ, ಇಲ್ಲ ನಿಂತ್ಕೊಂಡ್ರಿ ಬನ್ನಿ. ಮಾ ಗುಂಡಕ್ಕ, ಅಂಬುಜ, ಬಿರಿನ್ ಬರ್ರಿ, ಬಿರಿನ್ ಬರ್ರಿ ಇಲ್ಲಿ.
ರಘು, ಸರಸ್ವತಿ ಎಂತ ಕೆಲಸ ಮಾಡ್ಬಿಟ್ರು? ಊರಾಗ ಶಾನ್ ಬೋಗ್ರು ಬೇರೆ ಇಲ್ಲ. ಯಾಕೋ ರಘು ಇಂಥ ಕೆಲಸ ಮಾಡ್ದೆ? ಮಾ ತಮ್ಮ ತಮ್ಮ ನಾವಳಪ್ಪನ ಬಂದ್ಮೇಲೆ ನಾನು ಹೇಳ್ತೀನಿ ನೀನು. ಆತಿ ಮಾಡು ಆತಿ ಮಾಡು, ನಮ್ಮ ಮನೆಗೆ ಹೋಯ್ಕೋ. ಯಾರ ಮನ್ಕೋಬೇಕೆ? ನಮ್ಮ ಮನ್ಕೋಯ್ಕೋ, ಇನ್ಯಾರು ಮನ್ಕೋತಾರೆ? ಆತಿ ಮಾಡು ಆತಿ ಮಾಡು, ಬಿಡಿ ನಾನು ಹೋಯ್ಕೋ. ಅಕ್ಕೋ ಗುಂಡಕ್ಕ ನೋಡಕ್ಕ. ಅಯ್ಯೋ ಸರಸ್ವತಿ, ಎಂತ ಕೆಲಸ ಮಾಡ್ಬಿಟ್ಟೆ? ನಿಮ್ಮ ಅಪ್ಪನ್ ಬೇರೆ ಇಲ್ಲಲ್ಲ ಊರಾಗ, ಎಂತ ಕೆಲಸ ಮಾಡ್ಬಿಟ್ಟೆ? ಯಾಕೆ ಮದುವೆ ಮಾಡ್ಕೊಂಡಿತ್ತು? ಅಕ್ಕ ನೋಡಕ್ಕ, ನೀನೇ ಮಾತಾಡಕ್ಕ. ಅಯ್ಯೋ ಮೋಸ್ಕರ್ ಮುಂಡೆ, ಎಳೆ ಕಂದನಿದು ಏನು ತಿಳಿಯಲ್ಲ ಅಂತ ನಾನು ಅನ್ಕೊಂಡ್ರೆ ಎಂತ ಕೆಲಸ ಮಾಡ್ಕೊಂಬಂದ್ಬಿಟ್ಟೆ? ಕತ್ಕೊಯ್ ಅಂತ ಕೆಲಸ. ಹಾ, ಅರ್ಧ ರಾತ್ರಿ ಕೊತ್ಕೊಯ್ದ್ಬಿಟ್ಟು ಹೋಗ್ಬಿಟ್ಟಲ್ಲ ನಮ್ಕ. ನಿಮ್ಮ ಅಪ್ಪನ್ ಬಂದ್ರೆ ಇತ್ತ ನಾನು ಎದೆ ಹೊಡ್ಕೊಂಡೆ ಹೋಗ್ಬಿಡ್ತಾನಲ್ಲೇ. ಎಂತ ಕೆಲಸ ಮಾಡ್ದೆ ಸರಸ್ವತಿ? ಯಾಕೆ ಮದ್ವೆ ಆಗಿದ್ದವನ? ನಾನು ಆಗಲ್ಲ ಆಗಲ್ಲ ಅಂತ ಇದ್ದಲ್ಲೇ. ಲೇ ಗುಂದರಮ್ಮ, ನೀನೇ ತಾನೇ ಹೇಳಿರೋದ ನಗುನ್ ಮದ್ವೆ ಆಗು ನಗುನ್ ಮದ್ವೆ ಆಗು ಅಂತ. ಯಾವಾಗ ಬೈತಾ ಇದ್ದೆ, ಅದಕ್ಕೆ ಹೋಗಿ ನಾನೇ ಮದ್ವೆ ಮಾಡ್ಕೊಂಬ. ನಿಮ್ಮ ಅಪ್ಪನ್ ಬಂದ್ಮೇಲೆ ಈ ಕೆಲಸ ಮಾಡ್ಬೋದಾಗಿತ್ತಲ್ಲ. ಹಾ, ಇವಾಗ ನಾನು ನಿಮ್ಮ ಅಪ್ಪನ್ ಏನಂತ ಹೇಳಿ? ನಮ್ಮನೆ ಸುಮ್ಮನೆ ಬಿಡ್ತಾನೆ. ಎಂತ ಕೆಲಸ ಮಾಡ್ಬಿಟ್ಟೆ ಸರಸ್ವತಿ? ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನೀನು ಓದಿರೋ ನಿಂಗೆ ಬುದ್ಧಿ ಇಲ್ಲನಾ? ನಾಲ್ಕು ಜನ ಮಕ್ಳಿಗೆ ವಿದ್ಯೆ ಕೆಲಸ ಕೊತ್ತೀಯಾ, ನಿನಗೆ ಬುದ್ಧಿ ಇಲ್ಲೇನಾ? ಊನ ರಘು, ಅವಳಿಗಂತೂ ಬುದ್ಧಿ ಇಲ್ಲ, ನಿನಗೆ ಬುದ್ಧಿ ಇಲ್ಲೇನಾ? ಹಾ, ಓದಿರೋ ಹುಡುಗನು ಜ್ಞಾನ ಎಲ್ಲಿ ಕಂಡಿದ್ದ ನೀನು? ಮಾವ್, ನೀವ್ ಯಾರು ಏನ್ ಹೇಳ್ತಾ ಇದ್ದೀರೋ ನನ್ನ ಕಿವಿಗೆ ಏನು ಕೇಳಿಸ್ತಾ ಇಲ್ಲ. ನಾನು ಸರಸ್ವತಿನ ಮದ್ವೆ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಸರಸ್ವತಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದೀನಿ. ನೀನ್ ಆರತಿ ಮಾಡಿ ಒಳಗ್ ಕರ್ಕಂತೀಯೋ ಬಿಡ್ತೀಯೋ ಅಷ್ಟೇಳು. ಮಂಗಳಂ ತಂದು ನಾನೇನ ತಮ್ಮ ಜೀವನ ಏದುನ ಮದ್ವೆ ಆಯ್ತು ಮದ್ವೆ ಆಯ್ತು, ಬಿ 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 ಡುಮ್ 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 ಬಿ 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 ಡುಮ್ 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 ಡುಮ್. ಏ ರಘು, ನನಗಾಗೋಣ ಅದ ಇಲ್ಲ ಬೋಲ್ ಆಡೋಣಲ್ಲ ನೀನು ಮಾತಾಡಲೇ. ಸರಸ್ವತಿ ಕೃಷ್ಣಮ್ಮ ಏನ? ಆ ಬಿ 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 ಡುಮ್ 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 ಡುಮ್. ಆಗೋಯ್ತು ಮದ್ವೆ ಆಗೋಯ್ತು ಆಗೋಯ್ತು. ಏ ಆಗೋಯ್ತು ಕೆಲ್ಸಕ್ಕೆ ಏನಮ್ಮ, ಎರಡು ಮೂರು ತಿಂಗಳಿಂದ ಯುದ್ಧಗಳು ಯುದ್ಧಗಳು ನಡೆಯೋದು. ಆಗೋಯ್ತು ಬಿಡಮ್ಮ, ಆಗೋಯ್ತು ಮದುವೆ.
ಯಾ ಸರಸ್ವತಿ, ಅಂಗಡಿ ಹತ್ರಕ್ಕೆ ಬರ್ತೀರಿ, ಇಲ್ಲ ಯಾಕೆ ಹಿಂಗೆ ನಿಂತ್ಕೊಂಡಿದ್ಯಾ? ನಡಿ ಅಂಗಡಿ ತಕ. ಇವಳು ಬಿಡ್ಬೇಕು ನೋಡಿ ಎರಡು ತೆಗ್ದು. ಬೆಳಗ್ಗೆ ನಂಗೆ ತಿಪ್ಪಕ್ಕೆ ಹೋಗಕ್ಕೆ ಎಷ್ಟು ಅರ್ಜೆಂಟ್ ಆಗಿತ್ತು. ಹಾಂ, ಕೂಗ್ತಾ ಇದ್ದೀನಿ, ಇಲ್ಲಿ ಬಂದು ನಿಂತ್ಕೊಂಡವಳೆ. ನಡಿ ಅಂಗಡಿ ತಕ.
ಬಚ್ಚಿ ನರಿ ಬಚ್ಚಿ ನರಿ, ಅಂಗಡಿ ತೆಗ್ ನರಿ ಬಚ್ಚಿ, ನಾನು ಇವಾಗ ಬಂದ್ಬಿಟ್ಟೆ.
ಬಿರಿ ಬಾ, ಇಲ್ಲಾಂದ್ರೆ ಬೀಳ್ತಾವೆ ಏಟ್ಗೆ ನಿಂಕ.
ಬಚ್ಚಿ ನರೆ ಚಿತನ ನರಿ ಬಚ್ಚಿನ.
ಇದಕ್ಕ ನಮ್ಮ ಅಮ್ಮ ಹಿಂಗೆ ಹೇಳ್ತಾವಳೆ. ಅಮ್ಮ, ಯಾಕೆ ಹಿಂಗೆ ಹೇಳ್ತಾ ಇದ್ಯಾ ನೀನು?
ಚಿಕ್ಕೋನ ನೋಡ ಸರಸ್ವತಿ ರಘು ನಮ್ಮ ಮದುವೆ ಮಾಡ್ಕೊಂಡ್ ಬಂದವಳೆ.
ವಾ, ರೋಗುನ್ ಮದುವೆ ಮಾಡ್ಕೊಂಬಂದವಳ? ಎಲ್ಲನ್ ಮಾಡ್ಕೊಂಬರ್ಲಿ ಬಿಡು, ಅದಕ್ಕೆ ಯಾಕೆ ನೀನು ಹಿಂಗೆ ಹೇಳ್ತಾ ಇದೀಯಾ? ಅದಕ್ಕಲ್ದೆ ನೀನು ಕಂಡು ನಿಲ್ಸಕ್ಕ. ಮಾಡ್ಕೊಂಬಂದ್ರೆ ಮಾಡ್ಕೊಂಬತ್ತಾಳೆ, ನಿಲ್ಸಮ್ಮ ತಣ್ಣೀರ. ಲೇ, ಹಂಗೆ ಊನರಿಗೆ ಎರಡು ಎತ್ಕಮ್ಮ. ಅಂಗಡಿ ಹತ್ರ ಆ ಕಡೆ ಈ ಕಡೆ ಒಂದು ತಗ್ಲಾಕ ಚೆನ್ನಾಗಿ ಕಾಣಿಸ್ತದೆ. ಬಿರಿ ಬಾ ಅಂಗಡಿ ತಕ.
ಇದು ದೊಡ್ಡಲಾಗ ದೊಡ್ಡಲಾಗ ಸರಪ್ಪ, ಇದು ದೊಡ್ಡಲಾಗ ಸರ. ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟೆ ಮೋಸಗತಿ. ಆ ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ನಲ್ಲೇ. ಅಲ್ಲೇ ಹೇಳ್ದಿರ ಮಾಡಿದಿರ ಹೋಗಿ ನೀನು ಮದುವೆ ಮಾಡ್ಕೊಂಡ್ ಬಂದಿದ್ರಲ್ಲ ಇಬ್ರು. ಇಷ್ಟು ಉಗಿತಾ ಇದ್ರು ಇಬ್ರು ನಗ್ನಗ್ತಾ ನಿಂತಿದ್ರಲ್ಲೇ. ಏನಾಗೈತೆ ಏನಾರಗು ಎಂತ ಕೆಲಸ ಮಾಡ್ದಲ್ಲೋ? ನನ್ ಮೈದನ್ ಬೇರೆ ಊರಾಗಿಲ್ಲ, ಇನ್ನು ಬಂದ್ರೆ ಎಷ್ಟು ರಗಳೆ ರಾಮಾಯಣಗಳು ನಡೀತವೆ. ಹಾ ಅತ್ತೆ, ದೊಡ್ಡತ್ತೆ ಚಿಕ್ಕತ್ತೆ, ನಾನು ಸರಸ್ವತಿ ಮದ್ವೆ ಆಗ್ಬೇಕಂತಿದ್ನೆ, ಆಗಿದ್ನಿ. ಶಾನ್ ಬಗ್ರು ಬಂದ್ರೆ ಏನು ಬೈತಾರಾ? ಬೈತಾರಾ? ಬೈಲಿ ಬಿಡು, ಏನ್ ಮಾಡಕತ್ತೆ? ಇಲ್ಲ ಊರಿಂದ ಅಷ್ಟ್ ಹಾಕ್ತಾರಾ? ಹಾಕ್ಲಿ ಬಿಡು, ನನ್ನ ಹೆಂಡ್ತಿನ ಕರ್ಕೊಂಡಂಗೆ ನಾನು ಸಾಕಂತೀನಿ. ಅಯ್ಯೋ ಪಾಪಿ, ಇವಾಗೇ ನಮ್ ಕೈ ಹೇಳ್ಕೊಂಡಾಗ ಬಾದಿಗೆ ಸುತ್ಕೊಂಡವೆ. ಇದ್ರಾಗ ಇದೊಂದು ತಂದಿಕ್ತಲ್ಲೋ, ಶಾನ್ ಬಗ್ರು ಬಂದ್ರೆ ಸುಮ್ಮನೆ ಬಿಡ್ತಾರೇನೋ ನನ್ನನ್ನ? ಹಾ ಅಲ್ಲಲ್ಲ ಮಾಳು ಮುಂಡೆ, ಹಾ ಏನ್ ಹಂಗೆ ಹೇಳ್ತಾ ಇದ್ರು, ಕೆರೆಗೆ ಹುಡುಕ್ರಿ, ಬಾಯಾಗ ಹುಡುಕ್ರಿ, ಅಲ್ಲಿ ಹುಡುಕ್ರಿ, ಇಲ್ಲಿ ಹುಡುಕ್ರಿ ಅಂತ. ನಾನು ಹೇಳಿದ್ನೆ ಇವಳು ಈ ಕೆಲಸ ಮಾಡೋಳೆ ಅಂತ, ಯಾರು ನಂಬಿಲ್ಲ. ನೋಡ್ದಾ, ನಾನೇನ ಮಾತಾಡಿದ್ರೆ ನನ್ನ ಮೇಲೆ ಕೋಪ, ಮನೆ ಮಂದಿ ಎಲ್ಲ ಜಗಳಕ್ಕೆ ಬರ್ತೀರಿ. ನೋಡ್ದ, ಮದುವೆ ಮಾಡ್ಕೊಂಡ್ ಬಂದಿರೋದು ಇವಳೇನ ಎಳೆ ಮಗುವ, ಇವಳಿಗೇನ್ ತಿಳಿಯಲ್ಲ? ಹಾ ದೊಡ್ಡ ಸಿಕ್ಕತ್ತೆ ಇವಾಗ ಮಾತಾಡ್ರೆ ಕಾಮಾಕ್ಷಮ್ಮ. ಬೆಳಗ್ಗೆ ಕೇಳಿದ್ರೆ ಇಲ್ಲಮ್ಮ ನನ್ನ ಮಗನ ಐದು ಗಂಟೆಗೆ ಏನೋ ಕೆಲಸ ಆದಂತ ಓದ್ನು ಅಂತಂದೆ. ಇವಾಗ ಏನ್ ಮಾಡ್ಕೊಂಡ್ ಬಂದಿರೋದು ನಿನ್ ಮಗನು? ಏನ್ ಕೆಲಸ ಮಾಡ್ಕೊಂಡ್ ಬಂದವನಮ್ಮ ಕಾಮಾಕ್ಷಮ್ಮ? ಏನ್ ಮಾಡೋದು ಇವ್ರನ್ನ? ಏನಮ್ಮ ಮಾಡೋದು ಇವ್ರನ್ನ? ಏ ರಾಜ, ಬಾಯ್ ಮುಜು ಬಾಯ್ ಮುಜಬೇಕು. ಆಗಿರೋದೆಲ್ಲ ಒಳ್ಳೇದಿಗೆ, ನೀನ್ ಬಾಯ್ ಮುಜ್ಕೊಂಡಿರ್ಬೇಕು. ಮಾತಾಡ್ಬಿಡು ನೀನು ಸೋಮನ ಒಡವಡ ಒಡವಡ ಅಂತಾಳೆ. ನಿಮ್ಮಿಬ್ಬರು ಒಂದೇ ಒಂದು ನಿಮಿಷ ಈ ಊರಾಗ ಇರ್ಕೂಡ್ದು, ಈ ಊರಾಗಿಂದ ಆಚೆಗೆ ಹೋಗ್ಬೇಕು, ಶಾಶ್ವತವಾಗಿ ಹೋಗ್ಬೇಕು. ಇರ್ಕೂಡ್ದು ಈ ಊರಾಗ. ನಮ್ಮ ಮಾವನ್ ಅವಮಾನ ಮಾಡಿದ್ ನೀವು ಇರ್ಕೂಡ್ದು ಅಷ್ಟೇ. ಇನ್ನ ನೀನು ಹೇಳಿದ್ರೆ ಕೇಳ್ಬಿಚ್ಚಿನ ನಾನು. ನಮ್ಮ ಲಪ್ಪನ ಹೇಳಕ್ಕೋ ನಮ್ಮ ಲಪ್ಪನ ಹೇಳಕ್ಕೋ ನೀವು ಊರಿಂದ ಆತ ತೋಡೆ ಅಂತ ಅವದು ಓದೋದು. ನೀನು ಇಲ್ಲಿ ಬಂದು ಬಾಯ್ಬೇಕಮ್ಮತ್ತೆ ನನ್ನ ದಿಜಬಿ ಬಿಸಿನಾ ಓದಳೆ ಓದ ನೀನು. ನೀನಾಡ ನನ್ ತೇಳಕ, ನೀನಾಡ ನನ್ ತೇಳಕ. ಹ್ಞೂ ಶಾನ್ಭೋಗ್ರು ಬರ್ಬೇಕು, ಹೇಳ್ಬೇಕು ನೀವಿಂದ ಊರ್ಗ ಊರಿಂದ ಆಚೆಗೆ ಹೋಗ್ರಿ ಅಂತ. ನೀನ್ ಯಾರಮ್ಮ ಹೇಳಕ್ಕ ನಮ್ಕ? ಹಾ ನೀನ್ ಯಾರು ಹೇಳಕ್ಕ ಸರೋಜಕ್ಕ? ನಾವ್ ಇಷ್ಟ ಬಿದ್ದಿದ್ರಿ, ನಾವು ಮದುವೆ ಮಾಡ್ಕೊ ಬಂದಿದ್ದೀರಿ, ಶಾನ್ ಬಗ್ರಿಗೆ ನಾವು ಜವಾಬ್ ಕೊಡ್ತೀರಿ. ನೀನ್ ಮಧ್ಯೆ ಬಂದ್ ಮೈ ಪರ್ಚ್ಕೊಂಬೇಡ, ಹೋಗ್ ನಿನ್ ಪಾಡಕ್ ನೀನ್ ಹೋಗು, ನಿನ್ನ ಹತ್ರ ನಮ್ಗೇನ್ ಮಾತಿಲ್ಲ, ಓದ್ತಾ ಇರ್ಬೇಕು ಇಲ್ಲಿಂದ.
ನಮ್ಮ ಅಪ್ಪನ ಬಳೆ ಅವಾಗ ಎತ್ತ ನೀನು ಹೋಗ್ ನಿಂತ ಹೋದ. ಮಾವು ತಮಚಮ್ಮ ಆತಿ ಕೊಡ್ ಮಾಮ, ನೀನು ಏನ್ ಅನ್ನಿ ತಗ್ತಿದ್ಯಾ ತಮಚಮ್ಮ?
ಏಯ್ ಅತ್ತೆ ಅತ್ತೆ ಹೋಗ ಕಾಮಾಕ್ಷಮ್ಮ ಅಂಗುಳ.
ಮಾವು ತಮ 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 ಆತಿ ಮತ್ತೆ ಇಲ್ಲ.
ಮಾತಾಡ್ರಿ ದೊಡ್ಡತ್ತೆ ಚಿಕ್ಕತ್ತೆ, ಯಾಕ ಬ್ಯಾಗ್ಲಾಗ ಇಟ್ಟು ಮುದ್ದಿಗೆ ತುರ್ಕೊಂಡಿದ್ರೆ ನಾ ಇವಾಗ ಮಾತಾಡ್ರಿ. ಮಗಳ ಮೇಲೆ ಅಷ್ಟು ಹೇಳ್ತಾ ಇದ್ರೆ ನನ್ನ ಮಗಳ ಅಂತವಳಲ್ಲ ಇಂಥವಳಲ್ಲ ಅಂತ. ಇವಾಗ ಯಾರು ನಿನ್ ಮಗಳೇ ತಾನೇ? ಹಾ ನಿನ್ ಮಗಳೇ ಇಲ್ಲ ಅಥವಾ ನಿನ್ ಮಗಳ ಭೂತನ ಬಂದಿರೋದು ನೋಡ್ರಿ. ಅಬ್ಬಬ್ಬಬ್ಬ, ಏನ್ ನಾನು ಮಾತಾಡಿದ್ರೆ ಸಾಕು ಈ ಕಾಮಾಕ್ಷಮ್ಮನು ಇವರಿಬ್ರು ಕಿತ್ತಾಕೊಡೋದು. ಬೆಳಗ್ಗೆ ಐದು ಗಂಟೆಗೆ ಹೋದ್ನಂತೆ, ಐದು ಗಂಟೆಗೆ ಯಮ್ಮನ ಮಗನು. ಹಲೋ ರಘು, ಎಷ್ಟು ಮೋಸ ಮಾಡ್ಬಿಟ್ಟೆ. ನಿನ್ನೆ ನೀನ್ ಪೇಟೆಗಿಂದ ಬಂದಾಗ ರೂಮಾಗ ಏನೋ ಶಬ್ದ ಮಾಡ್ತಾ ಇದ್ದೆ, ಆವಾಗ ಅನ್ಕೊಂಡೆ ಏನಿದು ಬಂಗಾರದ ಒಡವೆ ತಂದಿರೋ ಶಬ್ದ ಕೇಳಿಸ್ತಾ ಇದೆ ಅಂತ. ನಿನ್ನೆನೆ ಅನ್ಕೊಬೇಕಾಗಿತ್ತು ನೀನ್ ತಾಳಿ ತಂದಿದ್ಯಾ ಅಂತ. ಎಷ್ಟು ಮೋಸ ಮಾಡ್ಬಿಟ್ಟ ಮೋಸ್ಕರ. ಹಾ ಇವಾಗ ಏನ್ ಹೇಳ್ತೀಯ ನಿಮ್ಮ ಅಪ್ಪನ ಜವಾಬ್ ನೀನು? ಏನ್ ಹೇಳ್ತೀಯಾ ಹೇಳು.
ಮೋ ತಮ ತಮ ಆತಿಮ ಬಾ ಮಮ್ಮೋ, ಏನ್ ಮೋ ಹಿಂದಾತ ಇದೆ ನೀನು? ನಾನು ಅಂಗಡಿ ಹತ್ರ ಹೋಯಕ ಅಂತಿತಾನ್ ಬೈತಾನೆ ಬಾ ಮಮ್ಮ.
ಯಾವ ಅಂಗಡಿ ತಕ್ಕೆ ನೀನ್ ಹೋಗೋದು? ಅಂಗಡಿ ತಕ್ಕು ಹೋಗ್ಕುಡ್ದು, ನಮ್ಮ ಮನೆಗೂ ಬರ್ಕುಡ್ದು. ನಮ್ಮ ಮನೆ ಕಡೆ ಏನಂತ ತಲೆಕ್ ಮಲಗಿದ್ಯಾ ಅಂದ್ರೆ ನಿನ್ ಕತೆ ಗಾಚಾರ. ಓಹೋ ಹೆಂಗ್ ಹೇಳ್ತಾಳ ಅಂಗಡಿ ಅಂತ ಅಂಗಡಿ.
ಯಾರದ ಮನೆ? ನಮ್ಮ ಅಪ್ಪಂದು ನಮ್ಮ ಅಮ್ಮಂದು ಮನೆ, ನಿಂದೆಳ ಮನೆ ಅದ್ ನನ್ನಿತ್ತ. ನಾನು ಎಲ್ಲನ ಬಚ್ಚಿನಿ ಎಲ್ಲನ ಬಚ್ಚಿನಿ ಅದೆಲ್ಲ ಕೇಳಕ ನೀನಡ ಬಾಯಿ ಮುತ್ತನ್ ಬಿದಿಡ ನಿಂದೆ ತಡದ್ಯಾ ಬಾರಿ ಮುತ್ತನ್ ಬಿದಿಡ.
ರಘುಣ್ಣ, ಸರಸ್ವತಿ, ವಾ ಸೋ ಕ್ಯೂಟ್, ಇಬ್ರು ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ. ಯಾಕಿನ್ನೂ ಇಲ್ಲೇ ನಿಂತ್ಕೊಂಡಿದ್ದೀರಾ? ಹಾ ಆರತಿ ಮಾಡ್ಲಿಲ್ಲ ಇನ್ನೂ ಯಾರೂನು?
ನೂಪ ಅವದಿಂದ ನಿಮ್ಮ ಅಮ್ಮನ್ ತೆತಣ ಇದ್ದೀನಿ ನಾನು, ಆತಿ ಮಾರು ಆತಿ ಮಾರು ಅಂತ ಆತಿ ಮಾತಾಡ ಇಲ್ಲ. ತಮ ತಮ ಓ ಅಮ್ಮ ಎತ್ತಂದ ಆದಾಗ ಹತ್ತಿದತ್ತೆ.
ಸರಸ್ವತಿ, ನಾನೇ ತಗೊಂಬರ್ತೀನಿ ಇದು. ನೋಡ್ರಿ ನೋಡ್ರಿ ನಾಟಕಗಳು ನೋಡ್ರಿ, ಇನ್ನ ಏನೇನು ನಡೀತದ ನೋಡ್ತಾ ಇರ್ರಿ ನಾಟಕಗಳು. ನಿಮ್ಮ ಮನೆಗೆ ನಾಟಕದ ಕಂಪನಿ ಅವರಿರೋದು, ನಮ್ಮ ಮನೆಗಲ್ಲ. ರೂಪಾ, ಆರತಿ ಮಾಡಮ್ಮ ಮಾಡಮ್ಮ, ಶಿವನು ಪಾರ್ವತಿ ಇದ್ದಂಗ ನೋಡಮ್ಮ, ಮಾಡಮ್ಮ ನೀನು ಆರ್ತಿ. ರೂಪಾ, ನಮ್ಮ ಮನೆಗೆ ಬರೋದು ಬೇಡ ಇವರಿಬ್ರು, ಎಲ್ಲಾದ್ರೂ ಒಕ್ಕಂಡ್ಲಿ, ಅವ್ರಿಷ್ಟ ಏನನ್ನ ಮಾಡ್ಕೊಂಡ್ಲಿ.
ಮಾವ, ನಿಮ್ಮ ಮನೆಗೆ ಯಾರು ಬರ್ತಾರೆ? ನಾನು ಇವಾಗ ನಮ್ಮ ಮನೆಗೆ ನಾನು ಓದ್ತೀನಿ. ಇವ್ನು ಎಲ್ಲ ನಿನ್ನ ನಗು ಆತಿ ಮಾಡಕ್ಕೂ ಅವಾಗ ಹೂನಾಡ ಎಲ್ಲ ತಡಕೋದು ಅಂತ. ಅದಕ್ಕೆ ಇವಾಗ ಆತಿ ಮಾಡ್ಕೊಂಡು ನಾನು ಓದ್ತೀನಿ, ಅಂಗಡಿ ತಕ ಹೋಗ್ಬೇಕು. ನಿಮ್ಮ ಮನೆಗೆ ನೀನ್ ಬಿದ್ದಿಡು, ನಿಮ್ಮ ಮನೆಗೆ ಯಾರು ಬರ್ತಾರೆ? ನಿನ್ ಮಗ ನಿಮ್ಮ ಮನೆಗೆ ಬಿದ್ದಿತಾನೆ.
ಏಯ್, ನಮ್ಮ ಮನೆಗೆ ಬರ್ಕೂಡ್ ನೀನು, ಬರ್ಕೂಡ್ದಂದ್ರೆ ಬರ್ಕೂಡ್ದು.
ನಿಮ್ಮ ಮನೆಗೆ ಬರಲ್ಲ, ತಡದ್ ಎತ್ತಿದೆ. ನಾನು ನಮ್ಮ ಲಪ್ಪನು ನಮ್ಮ ಲಮ್ಮನ ಮನೆಗೆ ಹೋಗ್ತೀನಿ. ನಿನ್ ಬಾಯಿ ತಂದಿಡು, ಇಡ ನಿನ್ ಬಾಯಿ ತಂದ.
ರೂಪಾ, ಆರತಿ ಮಾಡಮ್ಮ. ಸರಸ್ವತಿ, ನೀನ್ ನಮ್ಮ ಮನೆಗೆ ಬಂದಿದ್ಯಲ್ಲ, ನಮ್ಮ ಸಂಸಾರಕ್ಕೆ ಬಂದಿರೋ ಕಷ್ಟ ಎಲ್ಲ ದೂರ ಆಗಿ ನಮ್ಮ ಕುಟುಂಬ ಎಲ್ಲ ಚೆನ್ನಾಗಾಗ್ಲಿ ಸರಸ್ವತಿ.
ರೂಪಾ, ಅವ್ನ್ ನಗುಕ ನಗುಕ ಆಚೆ ಮಾಡು, ಆಚೆ ಮಾಡು ನಗುಕ.
ನೋಡ್ದಾ ಕಟ್ಕೊಂಡಿರೋ ಗಂಡಕ್ಕೆ ಎಷ್ಟು ಮರ್ಯಾದೆ ಕೊಡ್ತಾಳೆ? ಆವಾಗಿಂದ ನೋಡ್ತಾ ಇದ್ದೀನಿ, ಕಾಮಾಕ್ಷಮ್ಮನ ಕಾಮಾಕ್ಷಮ್ಮ ಅಂತಾಳೆ, ರಘುನ ರಘು ಅಂತಾಳೆ. ಹಾ, ಮದುವೆ ಮಾಡ್ಕೊಂಡವನಲ್ಲ, ಗಂಡಕ್ಕೆ ಹೆಂಗ್ ಮರ್ಯಾದೆ ಕೊಡ್ಬೇಕು ಅನ್ನೋ ತಿಳಿದೇನೆ. ನಿಮ್ಮ ಅಮ್ಮನ್ ಕಲ್ಸಿದ್ದೆ ತಾನೇ ನಿಂಗೆ ವಾಣೆ?
ಓ ತಡಮ ಹೇಳಮ್ಮ, ಯಮ್ಮನ್ ತಳಕ ಇಂತಿತ್ತಲೆ ಮಾ ತಡಗತ್ತೆ. ಬಾಯಿ ತಂದಿದ್ದ ನೀನಲ್ಲ ಮಾತಾಡ ನೀನ.
ಮುಂದುವರಿಯುವುದು.